ಹಾಯ್, ಹಲೋ, ನಮಸ್ಕಾರ. ನಾನ್ ಸೆನ್ಸ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರವೀಣ್ ಕುಮಾರ್. ಮೊದಲಿಗೆ ಹೆಡ್ಲೈನ್. ಮೂವತ್ತು ದಿನ ಇನ್ನೂರು ಬಟ್ಟೆ, ಚಿಟ್ಟೆಗೆ ಬಟ್ಟೆನೇ ಸಾಲ್ತಿಲ್ವಂತೆ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಸಾರಿ ಸಾರಿ ಬಟ್ಟೆಗಾಗಿ ಅಂತಿದ್ದಾರೆ ನೇವಿ ಫ್ಯಾನ್. ಪುಷ್ಪ ಟೈಮ್ ಯಾಕೋ ಸರಿ ಇಲ್ಲ, ಕಾಲ್ ತುಳಿತ ಅರೆಸ್ಟ್. ಈಗ ನಿರ್ಮಾಪಕರ ಮನೆ ಮೇಲೆ I T raid. I T ಮುಂದೆ ತಗ್ಗೆದೆಲೆ ಇಲ್ಲ ಅಂದ್ರೆ ಬೀಳುತ್ತೆ ಒದೆ. ಎಪ್ಪತ್ತು ಗಂಟೆ ಕೆಲಸ ಮಾಡಿ ಅಂದಿದ್ದ Narayan Murthy U turn. Dolly dialogue ನೆನ್ಪಾಯ್ತಾ ಅಂತ ಕೇಳ್ತಿದ್ದಾರೆ ನೆಟ್ಟಿಗರು. ಏಯ್, ಯಾರದು? ಯಾರು ಹಾಕಿದದ್ದು? ನಾನ್ sense. ಬ್ಯಾಂಕ್ ದರೋಡೆ ಮಾಡಿದ್ದ ಆರೋಪಿಗಳ ಕಾಲಿಗೆ ಟಿನಿಂಗ ಮಿಣಿಂಗ ಟಿಶಾವ್. ಗುಂಡು ಅಲ್ಲಿಗಲ್ಲ ಇಲ್ಲಿಗೆ ಬೀಳ್ಬೇಕಿತ್ತು ಅಂತ ಹೇಳ್ತಿದ್ದಾರೆ ಹೂಡಿಕೆದಾರರು.
ಎಲ್ಲಿಗೆ?
ಎಲ್ಲಿಗೆ ಅಂತ ಕೇಳ್ಬೇಡ್ರಪ್ಪ ಪ್ಲೀಸ್. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕೊನೆ ಹಂತಕ್ಕೆ ಬಂದಿದ್ದೇವೆ. ಬಂದಿದ್ದು ಹದಿನೆಂಟು ಸದಸ್ಯರು, ಈಗ ಮನೆಯಲ್ಲಿರೋದು ಆರು ಜನ. ಈ ಬಾರಿ ಯಾರು ಎತ್ತುತ್ತಾರೆ ಕಪ್ಪು, ಯಾರ ಪಾಲಿಗೆ ಕಪ್ಪೇ ಚಿಪ್ಪು? ಇದನ್ನ ಈ ಭವಿಷ್ಯವನ್ನ ನುಡಿಯೋದಕ್ಕೆ ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ಕಂ ಕಹ ಗುರುಜಿ. ಗುರುಜಿ ನಮಸ್ಕಾರ. ಕಕ್ಕ ಕಿಕ್ಕಿ ಕುಕ್ಕು ಕೈ ಕಂ ಕಹ. ಹ್ಮ್ ಮುಂಡಾ ಮೋಚ್ತು. ಹೇಳಪ್ಪ, ಯಾರ್ ಮುಂಡಾ ಮೋಚ್ತು ಗುರುಜಿ? ಕೇಳೋರು ನೋಡೋರು ಎಲ್ರಿಗೂ ಇದನ್ನೇ ಹೇಳ್ತಾ ಇರೋದು. ಮುಂಡಾ ಮೋಚ್ತು ಅಂದ್ರೆ ಒಳ್ಳೇದಾಗುತ್ತೆ ಅಂತ ಅರ್ಥ. ಅರ್ಥವಾಯ್ತೇನೋ? ಪ್ರಾರಬ್ಧ ಮುಂಡೆವೆ. ನಮಗ್ ಬೇಕಿತ್ತ ಇದು? ಗುರುಜಿ, ಈ ವಾರ ಬಿಗ್ ಬಾಸ್ ಫಿನಾಲೆ ಇದೆ, ಯಾರು ಕಪ್ಪೆತ್ಬೋದು ಅಂತ ಸ್ವಲ್ಪ ಭವಿಷ್ಯ ನುಡಿತೀರಾ? ಹಾ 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 ನೋಡಿ, ನಾನು ಬಿಗ್ ಬಾಸ್ ಕಾರ್ಯಕ್ರಮನ ನೋಡೋದಿಲ್ಲ. ಯಾಕೆ ಅಂದರೆ ಅದು ರಾತ್ರಿ ಬರೋ ಕಾರ್ಯಕ್ರಮ. ರಾತ್ರಿ ಹೊತ್ತು ನಾನು ಬ್ಯುಸಿಯಾಗಿರ್ತೇನೆ. ಆದ್ದರಿಂದ ನೀವು ಆ ಸ್ಪರ್ಧಿಗಳ ಹೆಸರನ್ನ ಹೇಳಿ, ಅವ್ರ ಭವಿಷ್ಯ ಏನು ಅಂತ ಹೇಳಿಬಿಡ್ತೇನೆ. ಮುಂಡಾ ಮೋಚ್ತು. ಆ ಗುರುಜಿ, ನಮ್ಮ ಉಗ್ರಂ ಮಂಜು ಅಲಿಯಾಸ್ ಮ್ಯಾಕ್ಸ್ ಮಂಜು ಭವಿಷ್ಯ ಹೆಂಗಿದೆ ಗುರುಜಿ? ಆ ಹೆಸರಲ್ಲೇ ಇದೆ ಉಗ್ರ ಅಂತ. ಆ ಇಷ್ಟು ದಿನ ಅವನಿಗೆ ಶನಿ ಹೆಗ್ಲೇರಿ ಕೊಡಬಾರ್ದ ಕಾಟ ಕೊಡ್ತಾ ಇದ್ದ. ಈಗ ಸ್ವಲ್ಪ ಶನಿ ಫ್ರೆಂಡ್ಲಿ ಆಗಿದ್ದಾನೆ. ಆ ಗೆದ್ರೂ ಗೆಲ್ಲಬಹುದು, ಇಲ್ಲ ಅಂದ್ರೆ ಮುಂಡಾ ಮೋಚ್ತು. ಗುರುಜಿ, ಈಗ ಮೋಕ್ಷಿತ ಬಗ್ಗೆ ಹೇಳಿ ಗುರುಜಿ. ಈಕೆ ಹೆಸರಲ್ಲೇ ಇದೆ ನೋಡು, ಮೋಕ್ಷಿತ. ಗೆದ್ರೆ ಮೋಕ್ಷ ಪ್ರಾಪ್ತಿ. ಅಕಸ್ಮಾತ್ ಸೋತೋದ್ರೆ? ಮುಂಡಾ ಮೋಚ್ತು, ಸೋತ್ರೆ ಮೋಹಿನಿ ಅಷ್ಟೇ. ತ್ರಿವಿಕ್ರಮ್ ಬಗ್ಗೆ ಹೇಳಿ ಗುರುಜಿ. ಅಕ್ರಮ ಇಲ್ಲದೆ ಸಕ್ರಮವಾಗಿ ಆಟ ಆಡ್ತಾ ಇದ್ದಾನೆ. ಆದ್ರೆ ಭಾ ಅನ್ನೋ ಅಕ್ಷರ ಇವನ ಬಗ್ಗಿಸ್ಕೊಂಡು ಬಾರಿಸ್ತಾ ಇರೋ ಪರಿಣಾಮ ಗೆದ್ದರೂ ಗೆಲ್ಲಬಹುದು, ಇಲ್ಲ ಅಂದ್ರೆ ಮುಂಡ ಮೋಚ್ತು. ಗುರುಜಿ, ಹನುಮಂತ ಬಗ್ಗೆ ಹೇಳಿ ಗುರುಜಿ. ಆ ಆ ಹನುಮಂತ ಹೆಸರಲ್ಲೇ ಶಕ್ತಿ. ಆ ಅವನ ರಾಶಿಯಲ್ಲಿ ಯಾವುದೇ ದೋಷ ಇಲ್ಲ. ಆದರೆ ಇಷ್ಟು ದಿವಸ ಅವನ ಪಾಲಿಗೆ ಧನ ಇತ್ತು. ಅಂದರೆ ಧನ ಅಂದರೆ ಧನರಾಜು, ಧನ ಅಂದರೆ ಲಕ್ಷ್ಮಿ. ಈಗ ಇಲ್ಲ. ಆ, ಈ ಕಾರಣದಿಂದ ಮೈನಸ್ ಆದರೂ ಆಗಬಹುದು, ಪ್ಲಸ್ ಆದರೂ ಆಗಬಹುದು. ಮುಂಡಾ ಮೋಸ್ತು. ಆ, ಆ, ಗುರುಜಿ, ರಜತ್ ಬಗ್ಗೆ ಹೇಳಿ ಗುರುಜಿ. ಆ. ಹ್ಮ್. ರಜತ್ ಸಮಸ್ಯೆ ಇದೆ, ಇಲ್ಲೇನೋ ಸಮಸ್ಯೆ ಇದೆ. ಆ ಒಂದು ಸಮಸ್ಯೆ ಮತ್ತೊಂದು ಸಮಸ್ಯೆಗೆ ಕಾರಣವಾಗುತ್ತೆ. ಹುಡುಗ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಆದರೆ ಆದ್ರೆ ಗುರುಜಿ? ಆ ಮುಂಡ ಮೋಚ್ತು. ಆ ಗುರುಜಿ, ಆ, ಭವ್ಯ ಗೌಡ ಬಗ್ಗೆ ಹೇಳಿ ಗುರುಜಿ. ಆ, ಭವ್ಯ ಭವ್ಯ ಬಿಗ್ ಬಾಸ್ ಮನೆಯಲ್ಲಿ ಬರೀತಾಳೆ ಸುಂದರವಾದಂಥ ಕಾವ್ಯ. ಆ ಆ ಪುಸ್ತಕದ ಹೆಸರು ತ್ರಿವ್ಯ ತ್ರಿವ್ಯ ತ್ರಿವ್ಯ. ಅರ್ಥವಾಯ್ತೇನೋ? ಆ, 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 ಅರ್ಥ ಆಗಿಲ್ಲ ಗುರುಜಿ. ಮುಂಡ ಮೋಚ್ತು. ಆ, ಗುರುಜಿ, ಕೇಳೋದು ಮರ್ತಿದ್ದೆ. ಆ ಸಿಡಿ ಕತೆ ಏನಾಯ್ತು ಗುರುಜಿ? ಪ್ರಾರಬ್ಧವೇ, ಸಿಡಿ ಹೋಗಿ ಪೆನ್ಡ್ರೈವ್ ಆಗಿದೆ. ಆ ವ್ಯರ್ಥ ಪ್ರಲಾಪ ಮಾಡಬೇಡ, ಧ್ಯಾನ ಮಾಡೋ ಸಮಯ ಗೊತ್ತಾಯ್ತೇನೋ? ಆ ಕುಸುಮ, ಬಾಮ್ಮ ಇಲ್ಲಿ ಸ್ವಲ್ಪ ಮಾತಾಡ್ಬೇಕು. ಅಯ್ಯ ಅಯ್ಯ ಗುರುಜಿ ಗುರುಜಿ ಏ, ಗುರುಜಿ, ಅಯ್ಯಯ್ಯೋ ಅಯ್ಯೋ, ಮುಂಡಾ ಮೋಸ್ತು, ನಾನ್ sense.